ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಜೀವಿತ ಬರುಡಾಗಿ ಮರುಭೂಮಿಯಂತೆ ಆಗಿದೆ ಎಂಬುದಾಗಿ ಕಂಗಾಲಾಗುತ್ತೀರಾ? ಅನೇಕರ ಜೀವಿತದಲ್ಲಿ ಹಾಗೆ, ನನ್ನ ಜೀವಿತವೇ ಬರುಡಾಯಿತು, ನನ್ನ ಜೀವಿತವೇ ಮರುಭೂಮಿಯಂತೆ ಆಗಿದೆ, ನನ್ನ ಜೀವಿತದಲ್ಲಿ ಯಾವುದೇ ಮೇಲೂ ಕೂಡ ಇಲ್ಲ, ನನ್ನ ಮಕ್ಕಳ ಜೀವಿತ ಮರುಭೂಮಿಯಂತೆ ಆಗಿದೆ, ಈ ರೀತಿ ಕಷ್ಟಪಡುವ ಹೇರಾಳ ಜನರಿದ್ದಾರೆ. ಆದರೆ ಇಂದು ದೇವರೊಂದು ವಾಗ್ದಾನ ಕೊಡುತ್ತಾರೆ. ಯೆಶಾಯ ಮೂವತ್ತೈದು ಒಂದನೇ ವಾಕ್ಯ, ಅರಣ್ಯವು ಮರುಭೂಮಿಯು ಆನಂದಿಸುವವು, ಒಣನೆಲವು ಹರ್ಷಿಸಿ ತಾವರೆಯಂತೆ ಕಳಕಳಿಸುವುದು. ಒಣನೆಲವು ಕಳಕಳಿಸುವುದು. ಒಣನೆಲದಲ್ಲಿ ಏನು ಬರುವುದಿಲ್ಲ ಎಂದು ಅಂದುಕೊಳ್ಳುತ್ತೀರಲ್ಲ, ಅದನ್ನು ಕಂಗೊಳಿಸುವಂತೆ ಮಾಡುವ ದೇವರು ಆತನು. ಈ ಪಟ್ಟಣ ಇದೆಯಲ್ಲ, ಅಮೆರಿಕ ದೇಶದಲ್ಲಿ ನವೇಡ ಎಂಬಂತ ರಾಜ್ಯದಲ್ಲಿರುವಂಥ ಲಾಸ್ ವೇಗಸ್ ಪಟ್ಟಣ. ಈ ಪಟ್ಟಣ ಹೇಗೆ ರೂಪುಗೊಂಡಿತು ಎಂಬುದಾಗಿ ವಿಚಾರಿಸಿದಾಗ, ಒಂದು ಕಾಲದಲ್ಲಿ ಈ ಗ್ಯಾಮ್ಲಿಂಗ್ ನಡೆಸುತ್ತಾರಲ್ಲ, ಗ್ಯಾಮ್ಲಿಂಗ್, ಈ ಜೂಜಾಟ, ಮಿಷಿನ್ಗಳಲ್ಲಿ ಜೂಜಾಡುವುದು, ಅನೇಕ ರೀತಿಯ ಮಿಷಿನ್ಗಳನ್ನು ಇಟ್ಟಿದ್ದಾರೆ. ಏರ್ಪೋರ್ಟ್ನಲ್ಲಿ ಕೂಡ ಗ್ಯಾಮ್ಲಿಂಗ್ ಮಿಷಿನನ್ನು ಇಟ್ಟಿದ್ದಾರೆ. ಎಲ್ಲ ಕಡೆಯೂ ಅದನ್ನು ಇಟ್ಟು ಅದಕ್ಕಾಗಿ ಇಲ್ಲಿಗೆ ಜನರು ಬರುತ್ತಾರೆ. ಒಂದು ಕಾಲದಲ್ಲಿ ಜನರು ವಾಸವಾಗಿದ್ದ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಇದನ್ನು ಇಟ್ಟಾಗ ಅಲ್ಲಿನ ಜನರು ಇದನ್ನು ವಿರೋಧಿಸಿದರು. ಇಂಥವರು ಇದ್ದರೆ ಇದು ಪಟ್ಟಣಕ್ಕೆ ದೊಡ್ಡ ಕೇಡು, ಎಲ್ಲರೂ ಅದಕ್ಕೆ ದಾಸರಾಗಿ ಬಿಡುತ್ತಾರೆ, ನಮ್ಮ ಊರಿನಲ್ಲಿ ಇರಬಾರದೆಂಬುದಾಗಿ ಹೊರಗೆ ಅಟ್ಟಿಬಿಟ್ಟರು. ಆದ್ದರಿಂದ ಗ್ಯಾಮ್ಲಿಂಗ್ ನಡೆಸುವಂಥ ಗುಂಪಿನವರು ತಮ್ಮ ಎಲ್ಲ ವಸ್ತುಗಳನ್ನು, ವಾಹನಗಳನ್ನು ದೊಡ್ಡ ದೊಡ್ಡ ಟ್ರಕ್ಗಳಲ್ಲಿ ತುಂಬಿಕೊಂಡು ಇನ್ನೊಂದು ಪಟ್ಟಣಕ್ಕೆ ಹೋದರೆ ಅಲ್ಲಿ ಕೂಡ ಬರಬಾರದು ಅಂದರು. ಜನಗಳು ವಾಸವಾಗಿರುವಂಥ ಯಾವ ಪಟ್ಟಣದೊಳಗೂ ಪ್ರವೇಶವಿಲ್ಲ. ಆದ್ದರಿಂದ ಅವರು ನೋಡಿದರು, ಜನಗಳು ವಾಸವಾಗಿರದ ಒಂದು ಡೆಸರ್ಟ್, ಒಂದು ಮರುಭೂಮಿ. ಡೆಸರ್ಟ್ ಈ ಒಂದು ಭಾಗ ಪೂರ್ತಿ ನೋಡಿದರೆ ದೊಡ್ಡ ಮರುಭೂಮಿ. ಇಲ್ಲಿ ಮರಗಳನ್ನು ಕೂಡ ಎಲ್ಲ ಕಡೆ ನೋಡುವುದಕ್ಕೆ ಸಾಧ್ಯವಿಲ್ಲ, ಕೆಲವು ಕಡೆ ಮಾತ್ರ ಇದೆ. ಇಂತಹ ಒಂದು ಸ್ಥಳವನ್ನು ಕಂಡುಹಿಡಿದು ಊರಿನ ಹೊರಗೆ ಈ ರೀತಿಯ ಒಂದು ಸಿಟಿಯನ್ನು ಅವರು ಸ್ಥಾಪಿಸಿದರು. ನೋಡಿರಿ, ಸೈತಾನನು ಒಂದು ಪಾಪವನ್ನು ತಂದು ಅದಕ್ಕೋಸ್ಕರ ಒಂದು ಸಿಟಿಯನ್ನೇ ರೂಪಿಸಿ ಅದನ್ನು ಇಂದು ಲಕ್ಷಾಂತರ ಜನರು ಬರುವಂಥ ಸ್ಥಳವಾಗಿ ಮಾರ್ಪಡಿಸಿಬಿಟ್ಟ. ಇಲ್ಲಿ ನೀವು ನೋಡಬಹುದಲ್ಲ, ಎಷ್ಟು ಲಕ್ಸುರಿಯಾಗಿ ಕಂಗೊಳಿಸುವಂತೆ ಇಟ್ಟಿದ್ದಾರೆ. ಸೈತಾನನೇ ಇಷ್ಟು ಮಾಡಬಹುದಾದರೆ ಇನ್ನು ದೇವರಿಂದ ಎಷ್ಟು ಮಾಡಲು ಸಾಧ್ಯ? ಸರಿ, ಸೈತಾನ ಈ ಪಾಪಗಳನ್ನು ತಂದು ಬಿಟ್ಟನು. ಕುಡಿಯುತ್ತಾರೆ, ಸೇದುತ್ತಾರೆ, ದುಷ್ಟರಾಗಿ ನಡೆಯುತ್ತಾರೆ, ಇದು ಬೇಡ ಎಂಬುದಾಗಿ ತಿರಸ್ಕರಿಸದೆ ದೇವಜನರು ಒಳಗೆ ಬಂದರು, ಸಭೆಗಳನ್ನು ಸ್ಥಾಪಿಸಿದರು. ಇಲ್ಲಿ ಒಳ್ಳೆಯ ಸಭೆಗಳಿದೆ, ಅಭಿಷೇಕ ಹೊಂದಿದಂತಹ ಸಭೆಗಳು ಇದೆ. ಈ ಜನರು ರಕ್ಷಣೆ ಹೊಂದಬೇಕೆಂಬುದಾಗಿ ಪಟ್ಟಣಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈಗ ಒಂದು ಆತ್ಮೀಕವಾದಂಥ ಪುನರುಜ್ಜೀವನ ಬರಬೇಕು. ಇವರು ಆತ್ಮೀಕವಾಗಿ ಬರುಡಾಗಿ ಇದ್ದಾರೆ. ಒಂದು ಸಮೃದ್ಧಿ ಬರಬೇಕು, ಆತ್ಮನ ಮಳೆ ಸುರಿಸಲ್ಪಡಬೇಕು ಎಂದು ಪ್ರಾರ್ಥನೆ ಮಾಡುತ್ತಾರೆ. ನೀವು ಕೂಡ ಪ್ರಾರ್ಥಿಸಬೇಕು. ನಾವು ಈ ಮುಂಚೆ ಮೂರು ದಿನಗಳು ಇಲ್ಲಿ ಉಪವಾಸ ಪ್ರಾರ್ಥನೆ ನಡೆಸಿದೆವು, ಈಗಲೂ ಕೂಡ ಅದಕ್ಕೆ ಬಂದಿದ್ದೇವೆ. ದೇವರು ಈ ಪಟ್ಟಣದಲ್ಲಿರುವಂತಹ ಜನರನ್ನು ಪ್ರೀತಿಸುತ್ತಾ ಇದ್ದಾರೆ. ಪಾಪದಲ್ಲಿರುವಂತಹ ಈ ಜನರು ವಿಮೋಚಿಸಲ್ಪಡಬೇಕು.
ಇವರ ಮಧ್ಯದಲ್ಲಿ ಉಜ್ಜೀವನ ಬರಬೇಕೆಂಬುದಾಗಿ ನಮ್ಮನ್ನಿಲ್ಲಿ ಕರೆತಂದಿದ್ದಾರೆ. ನೀವು ಕೂಡ ಪ್ರಾರ್ಥನೆ ಮಾಡುವಿರಾ? ಪ್ರಾರ್ಥಿಸಬೇಕು. ನೋಡುತ್ತೀರಲ್ಲ, ದೊಡ್ಡ ದೊಡ್ಡ ಕಟ್ಟಡಗಳು, ಈ ರೀತಿ ಸ್ಟಾರ್ ಹೋಟೆಲ್ಸ್ಗಳು, ಒಂದೋ ಎರಡಲ್ಲ ಅನೇಕ ಇವೆ. ದೊಡ್ಡ ದೊಡ್ಡ ಬ್ರಹ್ಮಾಂಡವಾದ ಕಟ್ಟಡಗಳು. ಜನರು ಇಲ್ಲಿ ಹೇರಾಳವಾಗಿ ಬರುತ್ತಾರೆ. ಇಲ್ಲಿ ದೊಡ್ಡ ಒಂದು ಉಜ್ಜೀವನ ಉಂಟಾಗುವಂತೆ ನೀವು ಪ್ರಾರ್ಥನೆ ಮಾಡಿರಿ, ಸರಿನಾ? ದೇವರು ಏನು ಮಾತು ಕೊಡುತ್ತಾರೆ? ನಿನ್ನ ಒಣನೆಲದಂತಿರುವ ಜೀವಿತವನ್ನು ಕಳಕಳಿಸುವಂತೆ ಮಾಡುವೆನೋ, ನಿನ್ನ ಮಗಳ ಬರುಡಾದ ಜೀವಿತವನ್ನು ಕಳಕಳಿಸುವಂತೆ ಮಾಡುವೆನೋ. ನೀವು ಅಂದುಕೊಳ್ಳಬಹುದು ಎಲ್ಲ ಮುಗಿಯಿತು, ಅಡವಿಯಂತೆ ಆಗಿದೆ ಎಂಬುದಾಗಿ. ಅರಣ್ಯದಲ್ಲೂ ನದಿಗಳನ್ನು ಹರಿಸುವಂತ ಶಕ್ತಿ ದೇವರಿಗೆ ಉಂಟು. ಅಡವಿಯಲ್ಲೂ ಮಳೆಯನ್ನು ಸುರಿಯ ಮಾಡಿ ಸಮೃದ್ಧಿಯನ್ನುಂಟು ಮಾಡುವ ಶಕ್ತಿ ದೇವರಿಗೆ ಉಂಟು. ನಿಮ್ಮ ಜೀವಿತ ಸಮೃದ್ಧಿಯಾಗುವುದು, ಮಕ್ಕಳ ಜೀವಿತ ಸಮೃದ್ಧಿಯಾಗುವುದು, ಒಣನೆಲವು ಬದಲಾಗುವುದು. ನೀವು ಆಶೀರ್ವಾದಗಳನ್ನು ಕಾಣುವಿರಿ. ನೀವು ನಂಬಿರಿ. ದೇವರೇ, ಒಣನೆಲದಂತಿರುವ ಜೀವಿತ ಕಳಕಳಿಸಬೇಕು, ನನ್ನ ಮಕ್ಕಳ ಜೀವಿತ ಕಂಗೊಳಿಸುವಂತೆ ಬದಲಾಗಬೇಕೆಂದು ನಂಬಿಕೆಯಿಂದ ಪ್ರಾರ್ಥಿಸಿ ಕರ್ತನು ಅದನ್ನು ನೆರವೇರಿಸುವುದನ್ನು ನೀವು ಕಾಣುವಿರಿ. ಪ್ರಾರ್ಥಿಸುವಿರಾ? ದೇವರೇ, ಮರುಭೂಮಿಯು ಕಂಗೊಳಿಸುವುದು ಎಂಬುದಾಗಿ ನೀವು ಮಾತು ಕೊಟ್ಟಿದ್ದೀರಿ. ಈ ಮಕ್ಕಳ ಜೀವಿತದಲ್ಲಿ, ಅವರ ಸಂಬಂಧಗಳಲ್ಲಿ, ಅವರ ಕುಟುಂಬದಲ್ಲಿ ಯಾರ ಜೀವಿತ ಒಣನೆಲದಂತೆ ಬರುಡಾಗಿ ಇದ್ದರೂ ಯೇಸುವಿನ ನಾಮದಲ್ಲಿ ಅದು ಸಮೃದ್ಧಿಯಾಗಿ ಬದಲಾಗಲಿ. ಪವಿತ್ರಾತ್ಮನ ಮಳೆ ಅವರ ಜೀವಿತದಲ್ಲಿ ಇಳಿದು ಬರಲಿ. ಆತ್ಮೀಕವಾದ ಬದಲಾವಣೆ ಬರಲಿ, ಸಮೃದ್ಧಿ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.